ಏನು ನಡೆದಿದೆ ಬಳ್ಳಾರಿಯಲ್ಲಿ, ಇಡೀ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪುವಂತ ಕೆಲಸವನ್ನ ನಿಷ್ಪಕ್ಷಪಾತವಾಗಿ ಮೀಡಿಯಾದವರು ಮಾಡಿದ್ದೀರಿ. ನಿಮಗೆ ಮೊದಲು ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಪುಣ್ಯ ನಮಗೇನಾಗಲಿಲ್ಲ. ಪುಣ್ಯ ನಮಗೇನಾಗಲಿಲ್ಲ ನಾರಾಯಣ ಸ್ವಾಮಿ.
ನಮ್ಮ ಹುಡುಗರೆಲ್ಲ ಬಿದ್ರು.
ಅದೇನೇ ಇರಲಿ, ಒಂದು ವಿಷಯ, ಕಾಂಗ್ರೆಸ್ ಅಂತಂದ್ರೆ ಕೈಗೆ ಹುಣ್ಣಾಗಿದೆ, ಕನ್ನಡಿ ಹುಡುಕ್ತಾ ಇದ್ದಾರೆ, ಕೈಗೆ ನೋಡ್ಕೊಳ್ಬಹುದು ಅವರು. ಇದು ತೆರೆದ ಪ್ರಪಂಚ, ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥದ್ದು ಕಾಂಗ್ರೆಸ್ ನಾಯಕರಿಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ನೋಡಿ, ಮೊದಲ ದಿನ ಜಮೀರ್ ಅಹಮದ್ ಅವರು ಫೋನ್ ಮಾಡಿ MLA ಮಾತಾಡ್ತಾರೆ ಅಂತಂದ್ರೆ ಮಾತಾಡ್ಲಿಲ್ಲ. ಯಾಕೆ? ಸತ್ಯ ಗೊತ್ತಾಗಿತ್ತು ಅಷ್ಟೊತ್ತಿಗೆ ಅವರಿಗೆ. ಕೊನೆ ಪಕ್ಷ ಮುಖ್ಯಮಂತ್ರಿಗಳ ಆ ಒಂದು ವಿಚಾರದಲ್ಲಾದ್ರೂ ಏಯ್ ಅವನಿಗೆ ಬುದ್ಧಿ ಹೇಳ್ರಿ ಅಂದ್ರೆ ಹೊರತು ಅವರು ನೇರವಾಗಿ ಬೆಂಬಲ ಕೊಡ್ಲಿಲ್ಲ. ಇದರಿಂದ ಅರ್ಥ ಆಗತ್ತೆ ಈ ವಿಚಾರದಲ್ಲಿ ಸತ್ಯ ಇದೆಯಾ ಇಲ್ಲ ಅಂತಕ್ಕಂಥ. ನಾನು ಒಂದು ಮಾತನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ತಾವು ಕೇಳಿದ್ರಿ ಒಂದು ಬ್ಯಾನರ್ ಅಂತ. ನೋಡಿ, ಬ್ಯಾನರ್ಗೆ ಜನಾರ್ದನ್ ರೆಡ್ಡಿ ಅವರು ಬಂದು ಇಲ್ಲಿ ಹಾಕ್ಬೇಡಿ ಅಂತ ಹೇಳಲಿಲ್ಲ. ಅವರು ಮನೆಯಲ್ಲೇ ಇಲ್ಲ, ಅವರು ಅವರ ಕ್ಷೇತ್ರದಲ್ಲಿ ಇದ್ರು. ಅಲ್ಲಿ ಬಂದ ವಿಷಯನ ಆಯ್ತು ಬಿಡಪ್ಪ ಅಲ್ಲಿ ಬಿಟ್ಬಿಡ್ರಿ ಅಂತಂದ್ರೆ ಮುಗ್ದೇ ಹೋಗಿತ್ತು. ಆದ್ರೆ ತೆಗೆದಿದ್ಯಾರು? ಇವರು ತೆಗಿಲಿಲ್ಲ. ಹೇಳಿದ ಮೇಲೆ ಪೊಲೀಸ್ನವರೇ ಬಂದು ತೆಗೆದ್ರು. ಪೊಲೀಸ್ ಯಾಕೆ ತೆಗೆದ್ರು? ಪೊಲೀಸ್ ತೆಗಿಲಿಕ್ಕೆ ಕಾರಣ ಏನು ಅಂದ್ರೆ ಇದು ಪಬ್ಲಿಕ್ ಪ್ಲೇಸ್ ಅಲ್ಲ, ಆ ಕಾರಣದಿಂದ ಒಳಗಡೆ ಅವರು ಒಳಗಡೆ ಹಾಕಿರೋದ್ರಿಂದ ಸರಿಯಲ್ಲ ಅಂತ ಪೊಲೀಸ್ನವ್ರು ತೆಗೆದಿದ್ದು. ಅದೆಂಗ್ ತೆಗೆದ್ರಿ ಅಂತೇಳಿ 1000 ಜನ ಕರ್ಕೊಂಡು ಬಂದಿದ್ದು ಪೊಲೀಸ್ನವರ ರಕ್ಷಣೆಯಲ್ಲಿ. Is it not? This is the fact. ಅವರು ಬಂದ ಮೇಲೆ ಎಸ್ಕಾರ್ಟ್ ಮಾಡಿದ್ದಾರು DYSPನ DSPನ? DSP Nandareddy. ನೀವು SP 3 hour ಆಗಿಲ್ಲ ಚಾರ್ಜ್ ತಗೊಂಡು ಅವರನ್ನು ಸಸ್ಪೆಂಡ್ ಮಾಡ್ತೀರಿ, ಸಂಬಂಧವೇ ಇಲ್ಲ. ಇನ್ನು ಬಳ್ಳಾರಿಗೆ ಬಂದವರಷ್ಟೇ, ಇನ್ನು ಬಳ್ಳಾರಿ ಆಫೀಸಿಂದ ಈಚೆ ಬಂದಿಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ. ಎಸ್ಕಾರ್ಟ್ ಮಾಡ್ಕೊಂಡು ಬಂದವ್ರನ್ನ ಯಾಕೆ ಬಿಟ್ಟಿದ್ದೀರಿ? ಇದಕ್ಕೆಲ್ಲ ಕಾರಣ ಅವರು. ನಂದಾರೆಡ್ಡಿನ ಮೊದಲು ಸಸ್ಪೆಂಡ್ ಮಾಡಿ ಅವ್ರನ್ನ ಎನ್ಕ್ವೈರಿ ಮಾಡಿ. ಇಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊಂದು ಹೆಜ್ಜೆಯಲ್ಲೂ ಗಾಂಜಾ ಗಮ್ಮತ್ತು ನಡೆದಿರೋದು.
ಇಡೀ ರಾಜ್ಯ ಇವತ್ತು ಗಾಂಜಾ ರಾಜ್ಯ ಆಗಿದೆ. ನಮ್ಮ ಕರ್ನಾಟಕವನ್ನ ಗಂಧದ ನಾಡು ಅಂತಿದ್ರಲ್ಲ, ಈಗ ಗಾಂಜಾ ಬೀಡು. ಇದು ಪ್ರಶ್ನೆ ಇರ್ತಕ್ಕಂಥದ್ದು. ಅದಾದ್ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಗಳು ಜನಾರ್ದನ್ ರೆಡ್ಡಿ ಅವರನ್ನ ಟಾರ್ಗೆಟ್ ಮಾಡಿದ್ದು ಇದೆಲ್ಲಾನು ನಾಟಕ ಅಂತಂದು ನೋಡಿದ್ರ ಅವ್ರು ಬಂದು? ಇವತ್ತಿನವರೆಗೂ ಇಲ್ಲಿ ಬಂದವರು ಅವರು ಉಪಮುಖ್ಯಮಂತ್ರಿಗಳಾಗಿದ್ದವರು, ಜವಾಬ್ದಾರಿ ಇಲ್ವಾ ಅವ್ರಿಗೆ? ಅಂದ್ರೆ ನಿಮ್ಮ ಶಾಸಕ ಅನ್ನೋ ಕಾರಣಕ್ಕೆ ನೀವು ಎಲ್ಲಿವರೆಗೂ ಬೇಕಾದ್ರೂ ಡಿಪೆಂಡ್ ಮಾಡ್ಬೋದಾ? ಗುಂಡು ಹಾರಿಸ್ತಾರಲ್ಲ, ಅದನ್ನು ನೀವು ನೋಡಿದ್ದೀರಲ್ಲ, ತಪ್ಪು ಅನ್ಸ್ಲಿಲ್ವಾ? ಮಾಡ್ಬೋದು, ಯಾಕಂದ್ರೆ ನಮ್ಮ ಸಂಸ್ಕೃತಿನ ಅವ್ರು ಮಾಡಿದ್ದಾರೆ ಅನ್ನೋದು ಭಾವನೆ ಇರ್ಬೇಕಾ? ಅದು ನಮ್ಮನ್ನ ನಾಟಕ ಅಂದ್ರಿ, ಕಾಂಗ್ರೆಸ್ಗಿಂತ ದೊಡ್ಡ ನಾಟಕ ಕಂಪನಿ ಯಾವ್ದಾದ್ರು ಇದೆಯನ್ರಿ ಈ ದೇಶದಲ್ಲಿ? ಕಾಂಗ್ರೆಸ್ ಆ ನಾಟಕ ಕಂಪನಿ ಚೇರ್ಮನ್ನೇ DK Shivakumar ಅವರು. ನಮಗೆ ಹೇಳ್ತಾರೆ ಅವರು HM home minister. ಪಾಪ ಅವರು ಪಾರ್ಟ್ ಟೈಮ್ ಹೋಮ್ ಮಿನಿಸ್ಟರ್, ಅವರು ಫುಲ್ ಟೈಮ್ ಆಗಿದ್ದರೆ ಈಗ ಬರ್ತಿದ್ರು ಇಲ್ಲಿ. ಅವರು ಪಾರ್ಟ್ ಟೈಮ್. ಹೋಮ್ ಮಿನಿಸ್ಟ್ರಿಯಲ್ಲಿ ಏನ್ ನಡೆದ್ರೂ ಕೂಡ ಅವರ ಮಾತು ಈಚೆ ಬರೋದೇ ಇಲ್ಲ. ಯಾಕೆಂತಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ MLAಗಳು ಹೋಮ್ ಮಿನಿಸ್ಟರ್ಗಳೇ, ಎಲ್ಲ ಮಂತ್ರಿಗಳು ಹೋಮ್ ಮಿನಿಸ್ಟರ್ಗಳೇ. ಈ ಹೋಮ್ ಮಿನಿಸ್ಟರ್ನ ಗುಲ್ಬರ್ಗಾಗೆ ಬರಬೇಡಿ, ನೀವು ಬಳ್ಳಾರಿಗೆ ಬರಬೇಡಿ, ನೀವು ಬೀದರ್ಗೆ ಬರಬೇಡಿ, ರಾಯಚೂರಿಗೆ ಬರಬೇಡಿ ಅಂತಂದ್ರೆ ಪಾಪ ಅವ್ರೇನ್ ಮಾಡ್ತಾರೆ ಹೋಗಿ? ಅದಕ್ಕೆ ಅವರು ಪಾರ್ಟ್ ಟೈಮ್ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಈ ರೀತಿ ಮಾಡಿದ್ರೆ ಲಾ ಅಂಡ್ ಆರ್ಡರ್ ಸರಿಯಾಗಿರುತ್ತಾ? ಒಬ್ಬ ಶಾಸಕ ಆಗ್ಲಿಕ್ಕೆ ಯೋಗ್ಯತೆ ಇದೆಯಾ ಆ ವ್ಯಕ್ತಿಗೆ ಅಂತ ನನ್ನ ಪ್ರಶ್ನೆ. ಬೀದಿಯಲ್ಲಿ ನಿಂತ್ಕೊಂಡು 5 ನಿಮಿಷದಲ್ಲಿ ಅವನ ಮನೆಯನ್ನು ಸುಟ್ಟಾಕ್ಬಿಡ್ತಿದ್ದೆ ನಾನು, ಆದ್ರೆ ಆ ಅಜ್ಜನ ಪುತ್ಥಳಿ ಇಡಬೇಕು, ಅದಕ್ಕೆ ಸುಮ್ಮನೆ ಬಂದಿದ್ದೀನಿ ಅಂತಂದ್ರೆ ನಿಜವಾಗ್ಲೂ ಮಾಡ್ತಿದ್ರಲ್ಲ DK Shivakumar ಅವರೇ, ಇದಕ್ಕೆ ಉತ್ತರ ಕೊಡಿ ನೀವು. ನಿಮ್ಮ ಶಾಸಕರೇ ಒಪ್ಕೊಂಡಿದ್ದಾರೆ 5 ನಿಮಿಷದಲ್ಲಿ ನಾನು ಸುಟ್ಟಾಕ್ತಿದ್ದೆ ಅಂತ. ಅಂದ್ರೆ ನಾಟಕ ಅಂತ ನೀವೇ ಹೇಳ್ತೀರಿ. ನಾಟಕ ಯಾರ್ದೀಗ? ಇವತ್ತಲ್ಲ ನಾಳೆ ನಾನು ಅವ್ರನ್ನ ಸಂಪೂರ್ಣವಾಗಿ ಎಲ್ಲದರಲ್ಲೂ ಮುಗಿಸ್ತೀನಿ. ಇದನ್ನ ಇಷ್ಟು ಅವರು ನೆರೇಟ್ ಮಾಡ್ತಾರೆ.